ಶ್ರೀ HARKOOD ವಾಹಿನಿಗೆ ಸ್ವಾಗತ.
ಮೂರ್ತಿ ಸ್ವರೂಪರಾದಂಥ HARKOOD ಪೂಜ್ಯ ಸ್ವಾಮೀಜಿಯವರ, ಪೂಜ್ಯ ರಂಗನಾಥ ಕಾಕವರೇ, ನಮ್ಮ ಹಿರಿಯರಾದಂಥ ಅನುಭವಿಗಳಾದಂಥ ಬಸವರಾಜ ಪಾಟೀಲ್ ಸೇಡಂ ಅವರೇ, ಈ ಅನುಭವ ಮಂಟಪದಲ್ಲಿ ಸೇರಿದ ನಮ್ಮೆಲ್ಲ ಭಕ್ತರೇ, ಆತ್ಮೀಯರ
ಇದು ಅವ್ರದ್ದು ಆದ್ಮೇಲೆ ಹೋದ್ರೆ
ಆಶೀರ್ವಾದವನ್ನು ಪಡೆಯಲು ಬಂದಂಥ ಎಲ್ಲ ಮಾತೆಯರೇ, ಎರಡೇ ಎರಡು ನಿಮಿಷ ನಾನು
ಇವ್ರದಾಗ ಓದ್ರಿ. ಇದ್ರೊಳಗೆ ಇನ್ನೊಂದು ಹೆಸರು ಸೇರಿಸ್ಬೇಕೇನ? ಅದೇ ಓದ್ರಿ ನೀವು.
ಇವತ್ತಿನ ದಿವಸ ಪಾಟೀಲ್ ಇವತ್ತು 80 ವರ್ಷದಲ್ಲಿ ಅವ್ರ ಉತ್ಸಾಹ ನೋಡಿದ್ರೆ ಎಷ್ಟು ನಮಗೆಲ್ಲ ಆಶ್ಚರ್ಯ ಆಗ್ತದೆ. ಇವತ್ತು ಸೇಡಂ ಗುಲ್ಬರ್ಗದಲ್ಲಿ ಭಾರತ ಸಂಸ್ಕೃತಿ ಉತ್ಸವ ಒಂದು ದೊಡ್ಡ ಪ್ರಮಾಣ ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರಬೇಕು. ಇದೇ 29/1/25ರಿಂದ ಫೆಬ್ರವರಿ 6/2/25ರವರೆಗೆ ಇಡೀ ಭಾರತ ದೇಶದಿಂದ ದೊಡ್ಡ ದೊಡ್ಡ ಸಾಹಿತಿಗಳು, ಚಿಂತಕರು, ಮಂತ್ರಿಗಳು, ಮಹಾಪುರುಷರು ಅಂತ ಒಂದು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಸುಮಾರು 30 ಲಕ್ಷ ಜನ ಅವರು ನಿರೀಕ್ಷೆ ಇಟ್ಟಿದ್ದಾರೆ, 30 ಲಕ್ಷ ಜನ ಬರ್ಬೋದು ಅಂತ ಹೇಳಿ. ಅದಕ್ಕಾಗಿ ಇಲ್ಲ ರೈತರ ಸಮಾವೇಶ ಇದೆ, ಮುತ್ತೆಯವರು ಅದಕ್ಕೆ ಆ ಸಮಾವೇಶಕ್ಕೆ ಇದೆ. ತಾರೀಕು 2ನೇ ತಾರೀಕಲ್ರಿ.
ಕಂಟಿನ್ಯೂ 9 ವಿಶೇಷ
ಹ್ಞೂ
6 ದಿವಸ ಅಲ್ಲೇ.
6 ದಿವಸ ಅಲ್ಲೇ ಇರ್ತಾರೆ ಮುತ್ತೆಯವರು. ಅದಕ್ಕಾಗಿ ಆ ಒಂದು ದೊಡ್ಡ ಉತ್ಸವದಲ್ಲಿ ನಾವೆಲ್ಲ ಈ ಭಾಗದ ಜನರು ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಬೇಕು, ಅದ್ರ ಲಾಭ ತೆಗೆದು. ಎರಡನೇ ಮಾತು, ಇವತ್ತು ಪಾಟೀಲರು ಮತ್ತು ಮುತ್ತೆಯವರ ಅನುಗ್ರಹದಿಂದ, ಆಶೀರ್ವಾದದಿಂದ ಬಸವ ಕಲ್ಯಾಣದಲ್ಲಿ ನಮ್ಮ ಬಸವ ಕಲ್ಯಾಣ ಭೂ ಕೈಲಾಸ ಅಂತ ಹೇಳ್ತಾರೆ. ಸ್ಯಾಂಡ್ ನಾಡಿದ ನಾಡು, ಪವಿತ್ರ ನಾಡು ಅಂತ ಒಂದು ಭೂ ಕೈಲಾಸದಲ್ಲಿ ಈಗ 2-3 ವರ್ಷನಿಲ್ಲ, ಇದು 3ನೇ ವರ್ಷ. 2 ವರ್ಷದಿಂದ ಕಾಯಕೋತ್ಸವ ಅಂಥೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದು 2 ವರ್ಷ ಯಶಸ್ವಿಯಾಗಿ ಇವತ್ತು ಹಾಗೆ ಅಂತ ನಮ್ಮೆಲ್ಲರಿಗೂ ಗೊತ್ತು. 3 ದಿವಸ ಕಾರ್ಯಕ್ರಮದಲ್ಲಿ HARKOOD ಮುತ್ತೆಯವರೇ ಅದ್ರ ಪ್ರಸಾದ ವ್ಯವಸ್ಥೆ ಸಂಪೂರ್ಣವಾದ ಪ್ರಸಾದ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಅದು 10-15 ಲಕ್ಷ ಖರ್ಚು ಮಾಡಿದ್ದಾರೆ. ಇದೇ ವರ್ಷ, ಈ ವರ್ಷ ಸಹ ಅವರು ಅಲ್ಲಿ ಕಾಯಕ ಉತ್ಸವಕ್ಕೆ ಒಂದು ಪ್ರಸಾದ ವ್ಯವಸ್ಥೆ ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ.
ಎಲ್ಲ ಕಾರ್ಯಕ್ರಮ ಎಲ್ಲ ಪೂರ
<laughs> ಸಂಪೂರ್ಣ ಕಾರ್ಯಕ್ರಮ ಜವಾಬ್ದಾರಿ ಮುತ್ತೆಯವರು ತೆಗೆದುಕೊಂಡಿದ್ದಾರೆ. ಒಂದು ಮಾತು ಬರ್ತದೆ ಭಗವದ್ಗೀತೆಯಲ್ಲಿ, 18 ಚಾಪ್ಟರ್ ಮಾತು ಪಾಟೀಲ್ ಬರ್ತದೆ. 18ನೇ ಚಾಪ್ಟರ್ ಕೊನೆಯ ಚಾಪ್ಟರ್ ಅದು. 18 ಶ್ಲೋಕ ಕೊನೆಯ ಶ್ಲೋಕ 78.
ಎಲ್ಲಿ ಅದರಲ್ಲಿ ಹೇಳ್ತಾರೆ, ವ್ಯಾಸ ಹೇಳ್ತಾನೆ, ಎಲ್ಲಿ ಯೋಗಿ ಪುರುಷ ಶ್ರೀಕೃಷ್ಣ ಮತ್ತು ಧನುರ್ಧಾರಿ ಅರ್ಜುನ ಸೇರ್ತಾರೋ ಅಲ್ಲಿ ಯಶಸ್ಸು, ಕೀರ್ತಿ ಮತ್ತು ವಿಜಯ ಆ ರೀತಿ ಯೋಗಿ ಪುರುಷರಾದಂಥ ಮುತ್ಯವರಿದ್ದಾರೆ, ಧನುರ್ಧಾರಿ ಆದಂಥ ಅರ್ಜುನ್ ಇದ್ದಾರೆ ಇಲ್ಲಿ. ಅವ್ರ ಜೊತೆ ನೀವೆಲ್ಲರೂ ಅರ್ಜುನ್ರೇ, ನೀವೆಲ್ಲರೂ ಅರ್ಜುನ್ರೇ. ಅವ್ರ ಜೊತೆ ಅಕ್ಕವಾದಿ ಅಲ್ಲಿದ್ದಾರೆ. ಆ ಸ್ತ್ರೀ ಶಕ್ತಿ ಇದೆ ಅಲ್ಲಿ, ಸ್ತ್ರೀ ಶಕ್ತಿ ಇದೆ ಅಕ್ಕವಾದಿ ಸ್ವರೂಪದಲ್ಲಿ ಗಂಗಮ್ಮ ಕಾಕವರಿದ್ದಾರೆ. ಇದಕ್ಕಾಗಿ ಆ ಕಾಯಕೋತ್ಸವ ಸಂಪೂರ್ಣವಾಗಿ ಯಶಸ್ವಿ ಆಗಲಿಕ್ಕೆ ಯಾವುದೇ ಸಂಶಯ ಇಲ್ಲ, ಸಂಪೂರ್ಣ ಯಶಸ್ಸು ಆಗ್ತದೆ. ಅದರ ಉತ್ಸವ ತಾವೆಲ್ಲರೂ ಈ ಭಾಗದ ಹಳ್ಳಿಯ ಜನರು, ನಮ್ಮ ರೈತರು ಅದನ್ನು ಲಾಭ ತೆಗೆದುಕೊಳ್ಬೇಕು. ನಿಮ್ಮ ನಿಮ್ಮ ಏನು ಕಲೆ ಸಂಸ್ಕೃತಿ ಏನದ ಅಲ್ಲಿ ತಂದ ಹೇಳಕ್ಕೆ ಅವಕಾಶ ಇದೆ. ಅಂಗಡಿ ಮುಂಗಟ್ಟು ಅನೇಕ. ಅದಕ್ಕಾಗಿ ಹಳ್ಳಿಯ ಜನರು ಮುತ್ತವರಿದ್ದ ಮೇಲೆ ಸಹಜವಾಗಿ ಎಲ್ಲ ಅವ್ರ ಭಕ್ತರು ಕೂಡೇ ಕೊಡ್ತಾರೆ, ಅದು ಯಶಸ್ವಿ ಆಗಿ ಆಗ್ತದೆ. ಯಾವ ಕಾರ್ಯಕ್ರಮ ಇರುತ್ತೆ ನಾವು ನೋಡ್ತೀವಲ್ಲ ಮುತ್ಯವರು, ಯಾಕಂದ್ರೆ ಅವರು ಶ್ರೀಕೃಷ್ಣ ಹೇಳ್ದಲ್ಲ ಭಗವದ್ಗೀತೆಯಲ್ಲಿ ಹೇಳಿದ ಹಾಗೆ ಅವರು ಯೋಗಿ ಆ ಸ್ವರೂಪದಲ್ಲಿದ್ದಾರೆ. ಯೋಗಿ ಕೈ ಆ ಯೋಗಿ ಮಾಡಿದಂಥ ಕೆಲಸಗಳು ಯಾವುದೂ ವಿಫಲ ಆಗೋದಿಲ್ಲ ಅಂತ ಒಂದು ಯೋಗ ಶಕ್ತಿ ಅವರಲ್ಲಿದೆ. ಅವ್ರ ವಾಣಿಯಲ್ಲಿ ಇವತ್ತು ಒಂದು ಬಸವಣ್ಣ ವಚನ ಬರ್ತದೆ ನೋಡಿ, ನಡೆ ಪರುಷ, ನುಡಿ ಪರುಷ, ದೃಷ್ಟಿ ಪರುಷ, ಹಸ್ತ ಪರುಷ, ಅವ್ರದ್ದೆಲ್ಲ ಮುಟ್ಟೋದ್ರೆಲ್ಲ ಪರುಷ ಆಗ್ಬಿಡ್ತದೆ ಮುತ್ಯವ್ರು. ಅಂತ ಮುತ್ಯವರ ಆಶೀರ್ವಾದದಿಂದ ಇವತ್ತು ಏನೇ ಕಾರ್ಯಕ್ರಮ ಮಾಡಲಿ ನಾವು ನೋಡ್ತೀವಲ್ಲ, ಹಾರ್ಕೂಡಂತ ಸಣ್ಣ ವಿಲೇಜ್ದಲ್ಲಿ ಇವತ್ತು ಎಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮ ಆಗ್ತಾ ಇದ್ದಾವೆ. ನಿತ್ಯ ನಿರಂತರವಾದ ಇಲ್ಲಿ ಕಾರ್ಯಕ್ರಮ, ಇದು ನಿತ್ಯೋತ್ಸವ ಆಗ್ಬಿಡ್ತದೆ. ಹಾರಕೂಡ ಮಠ ಅಂದ್ರೆ ನಿತ್ಯೋತ್ಸವ. ಇವತ್ತಿನ ದಿವಸ ಕಾರ್ಯಕ್ರಮ ಯಾವುದಿಲ್ಲ ಅಂತ ಹೇಳಕ್ಕಾಗಲ್ಲ. ಜಾತ್ರೆ ಆಯಿತು, ದಸರಾ ಆಯಿತು, ನಮ್ಮ ಕಾಕವ್ರ ಈಗ ಪುಣ್ಯತಿಥಿ ಇದೆ, 9ನೇ ಪುಣ್ಯತಿಥಿ 31ನೇ ತಾರೀಕಿದೆ, ಅದು ಆಯ್ತು. ಮೊನ್ನೆ ನಮ್ಮ ಗೌರವ ಚನ್ನಬಸಪ್ಪ ಅವ್ರ ಸನ್ಮಾನ ಆಯಿತು, ಭಾಲ್ಕಿ ಪಟ್ಟದವ್ರ ಸನ್ಮಾನ ಆಯಿತು, ಅನೇಕ ಸಾಹಿತಿಗಳು ಬಂದು ಹೋದರು, ಸಾಹಿತಿಗಳ ಸನ್ಮಾನ ಆಯಿತು. ಮತ್ತು ವಿಜಯ ಬಸವ ಭಾಸ್ಕರ್ ಅಂತ ಪ್ರಶಸ್ತಿ ಕೊಡ್ತಾ ಇದ್ದಾರೆ, ಸಾಹಿತಿಗಳ ಪ್ರಶಸ್ತಿ, ಕಲಾಕಾರಿ ಪ್ರಶಸ್ತಿ, ಅದು ಒಂದ ಎರಡು ಹೇಳಕ್ಕೆ ದೊಡ್ಡ ಲಿಸ್ಟ್ ಆಗ್ತದೆ. ಎಂಥ ಮಠ ಯಾವ್ದಾರ ಕರ್ನಾಟಕದಲ್ಲಿ ಇದ್ದರೆ ಎಲ್ಲ ಕಲಾಕಾರರಿಗೆ, ಸಾಹಿತಿಗಳಿಗೆ, ಸಾಹಸಕ ಎಲ್ಲ ಒಂದು ನಾಯಕರಿಗೆ ಅಥವಾ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ, ಎಲ್ಲರಿಗೂ ಯಾರು ಬಂದವರಿಗೆ ಮಠದಲ್ಲಿ ಪ್ರಶಸ್ತಿ, ಆಮೇಲೆ ಪ್ರಸಾದ, ಇವೆರಡು ಕೊರತೆ ಇಲ್ಲ. ಪ್ರಶಸ್ತಿ ಕೊಡ್ತಾರೆ, ಈ ಕಡೆ ಪ್ರಸಾದ ವ್ಯವಸ್ಥೆ ಇರ್ತದೆ. ಈ ಮಠ ಮುತ್ಯವ್ರು ಹೇಳಿದಂಗೆ ಅನ್ನದಾಸೋಹ, ಜ್ಞಾನದಾಸೋಹ ಮತ್ತು ವಿದ್ಯಾದಾಸೋಹ. ಇಲ್ಲಿ ವಿದ್ಯೆಯನ್ನು ನಿರಂತರ ದಾಸೋಹವೇ, ಅಕ್ಷರ ದಾಸೋಹ, ಅನ್ನ, ಅಕ್ಷರ ಮತ್ತು ಆಶ್ರಯ ಮತ್ತು ಜ್ಞಾನ. ಸಾಹಿತ್ಯದಲ್ಲಿ ಇವತ್ತು ಹೇಳಬೇಕಾದ್ರೆ ನಾವು ಮೊನ್ನೆ ಮಾತಾಡೋ ಗೊತ್ತಾಯಿತು, 2 ಕೋಟಿ ರೂಪಾಯಿ, 2 ಕೋಟಿ, ಸುಮಾರು 2 ಕೋಟಿ ಸಾಹಿತ್ಯ ಇಲ್ಲಿ ಪ್ರಕಟ ಇದಾಗಿದೆ, ಜನರಿಗೆ ಫ್ರೀಯಾಗಿ ಉಚಿತ ಆಗಿದೆ. ಮುತ್ಯವರ ಮಠದಿಂದ, ಶ್ರೀ ಮಠದಿಂದ 150, 160 ಪುಸ್ತಕ, 180,000 ಪುಸ್ತಕಗಳು ಇವತ್ತು ಫ್ರೀಯಾಗಿ ಕೊಟ್ಟಿದ್ದಾರೆ ಬಂದಂಥ ಭಕ್ತರಿಗೆ.
80,000 ಕಲ್ಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. 80,000 ಬುಕ್ ಗ್ರಂಥಗಳು ಬಂದಂಥ ಭಕ್ತರಿಗೆ, ಅತಿಥಿಗಳಿಗೆ ಇವತ್ತು ಮುತ್ಯವರಿಂದ ದಾನ ಆಗಿದೆ. ಸುಮಾರು 2 ಕೋಟಿ. ಯಾವುದೇ ಒಂದು ಯೂನಿವರ್ಸಿಟಿ ಮಾಡಿಲ್ಲ ಅಂತ ಕೆಲಸ ಅವತ್ತು ಶ್ರೀಮಠದಿಂದ, ಹಾರಕೂಡ ಶ್ರೀಮಠದಿಂದ ಆಗಿದೆ. 150 ಮೇಲ್ಪಟ್ಟು ಪುಸ್ತಕಗಳು ಪ್ರಕಟ ಆಗಿವೆ. ಅದು ಹೆಚ್ಚಿನ ಹೆಚ್ಚು ಎಲ್ಲ ಶರಣ ಸಾಹಿತ್ಯ ಬಗ್ಗೆ, ಶರಣರ ಸಾಹಿತ್ಯ ಬಗ್ಗೆ, ಹೆಚ್ಚಿನ ಬಸವಣ್ಣ ಸಾಹಿತ್ಯ ಬಗ್ಗೆ ಹೆಚ್ಚಿನ ನೀವು ಮತ್ತೆ ಬಸವಣ್ಣ ಮುತ್ಯವ್ರು ಬರೀ ಇವ್ರದ್ದು ಅಂತ ತಿಳ್ಕೊಂಡ್ರೆ ನೀವು ಎಲ್ಲ ಅವ್ರ ಪೂರ್ತಿ ಜಗದ್ಗುರು ಪರಂಪರೆ ಅಂತ ತಿಳ್ಕೊಂಡ್ರೆ, ಆದ್ರೆ ಅವ್ರು ಮಾಡೋದು ಕೆಲಸ ಎಲ್ಲ ಬಸವ ತತ್ವದೇ, ಬಸವ ಸಾಹಿತ್ಯನ ಪ್ರಚಾರ ಮಾಡ್ತಾ ಇದ್ದಾರೆ. ಮತ್ತೊಂದು ದೊಡ್ಡದ ಕಾರ್ಯಕ್ರಮ ಮಾಡ್ಯಾರ, ಹೊಸ ವಿಷಯ ವಚನ ವಚನ ವಿಷಯ ವಿಷಯ ವಚನ ಸಂಪುಟಗಳು ಸುಮಾರು 15 ಸಂಪುಟ ಆಗ್ಯಾವ. ಸುಮಾರು 40 ಲಕ್ಷ ಖರ್ಚು ಮಾಡ್ಯಾರ. ಸಾಮಾನ್ಯ ಅಲ್ಲ. ಯಾವುದೇ ಯೂನಿವರ್ಸಿಟಿ ಕರ್ನಾಟಕದಲ್ಲಿ ಯಾವುದೇ ಯೂನಿವರ್ಸಿಟಿ ಮಾಡ್ಲಿಕ್ಕಾದಂಥ ಹಂಪಿ ಯೂನಿವರ್ಸಿಟಿ, ಕನ್ನಡ ಯೂನಿವರ್ಸಿಟಿ ಅವ್ರು ಮಾಡಿಲ್ಲ, ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದವ್ರು ಮಾಡಿಲ್ಲ. ಆದ್ರೆ ಮುತ್ತೆಯವರು ಇವತ್ತು ವಿಷಯ ವಚನ ವಿಷಯ ಸಂಪುಟ 15 ಸಂಪುಟ ಡಾಕ್ಟರ್ ಸೌದತ್ತಿ ಮಠ ಅವ್ರ ನೇತೃತ್ವದಲ್ಲಿ ಇವತ್ತು ಪ್ರಕಟ ಆಗ್ಯಾವ. ಅದು ಎಲ್ಲ ಸಾಹಿತಿಗಳು ವಿದ್ವಾನ್ರು ಮೆಚ್ಚುಗೆ ಪಡ್ಕೊಂಡವು. ಸುಮಾರು 40 ಲಕ್ಷ ಖರ್ಚು, ಏನು ಜಾಸ್ತಿನೇ ಆಗಿರ್ಬೇಕು ಖರ್ಚು, ಅದು 40-50 ಲಕ್ಷ ಖರ್ಚು ಮಾಡಿದ್ದಾರೆ. ಇಂಥ ಒಂದು ವಚನ ಸಾಹಿತ್ಯ, ಸಂಪೂರ್ಣವಾದ ವಚನ ಸಾಹಿತ್ಯ ನಮಗೆ ಇವತ್ತು ಕನ್ನಡಕ್ಕೆ ಕೊಟ್ಟಿದ್ದಾರೆ ಮುತ್ತೆಯವರು. ಈ ರೀತಿಯಾಗಿ ಮುತ್ತೆಯವ್ರ ಸೇವೆ ನಾವು ಎಷ್ಟು ಹೇಳಿದರೂ ಕಡಿಮೆನೇ ಇದೆ. ಈ ಹೆಚ್ಚಿಗೆ ಅವ್ರ ಸೇವೆ ನಾನು ಮತ್ತು ಪಾಟೀಲ್ ಬಂದರೆ ಅವ್ರು ಮಾತಾಡಬೇಕು, ತಾವೆಲ್ಲರೂ ಮಾತಾಡಬೇಕು ಮತ್ತು ತಮ್ಮ ಸಲಹೆ ಸೂಚನೆಗಳು ಕೊಡ್ಬೇಕಂತ ಕರೆದಾರೆ. ಏನಾದರೂ ಕಾಯಕ ಉತ್ಸವ ತಮ್ಮಿಂದ ಏನಾದರೂ ಸಲಹೆ ಸೂಚನೆಗಳು ಮತ್ತು ಮಾರ್ಗದರ್ಶನ ಏನು ಕೊಡಬೇಕಂತ ಕೊಡ್ಬೋದು ಅಂಥೇಳಿ ಪಾಟೀಲ್ರು ನಾನು ಈಗ ಅವರಿಗೆ ಧನ್ಯವಾದ ಅರ್ಪಿಸಿ ಇವಂಥ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ಪಾಟೀಲ್ರು ನಾವು ಸ್ವಲ್ಪ ಹೊಗಳಬೇಕು, ಯಾಕಂದರೆ ಅವರು ಮಾಡೋದು ಸೇವೆ ಭಯಂಕರ ಅಪರೂಪ. ನೋಡಿ, ಈ ವಯಸ್ಸಿನಲ್ಲಿ ಎಷ್ಟು ಉತ್ಸಾಹ ಅದಾವೆ. ಅನೇಕ ಗುಲ್ಬರ್ಗ ಕಂಪ್ ಅಂತ ಮಾಡಿದ್ರಲ್ಲ, ನೋಡಿ ಗೊತ್ತದೆ ನಿಮಗೆ, ಎಷ್ಟು ಜನ ಸೇರಿದರು, ಎಷ್ಟು ಕಾರ್ಯಕ್ರಮ ಮಾಡಿದ್ರು ಅಂತ. ಅವರು 80 ವರ್ಷ, 81 ಈಗ ಅವ್ರಿಗೆ.
80 ಮುಗಿಲತ್ತದ.
ಅವ್ರ ಉತ್ಸಾಹ ಉತ್ಸಾಹ ಬುಗ್ಗಿ
ಉತ್ಸಾಹ 21 ಅದ. 21 ನೋಡ್ರಿ, ಎಷ್ಟು ಕರೆಕ್ಟಾಗಿ ಬಂದಾರ, 11 ಇಲ್ಲ 11.
21 ಉತ್ಸಾಹ ಇದ್ದಾರೆ. Correct sir. ಮುತ್ತೆಯವರು ಅದಕ್ಕಾಗಿ ಮುತ್ತೆಯವರು ಅವರಿಗೆ, ಅವರ ಪಾಟೀಲ್ಗಿನ್ನ ಅವರಿಗೆ ಆರೋಗ್ಯ ಶಕ್ತಿ.
ಕಾರ್ಯಕ್ರಮ ಮಾಡ್ಲಕ್ಕೆ ಪ್ರೇರಕ ಶಕ್ತಿನೇ ಅವರೇ.
ಅವರು ನಿಜಕ್ಕೂ ಅವರು ರಾಜ್ಯಸಭೆ ಮೆಂಬರ್ ಆದರು, ಪಾರ್ಲಿಮೆಂಟ್ ಮೆಂಬರ್ ಆದರು, ನಮ್ಮದು ವಿಧಾನಸೌಧ ಪರಿಷತ್ತದ ನಮ್ಮ ಮೆಂಬರ್ ಇದ್ದರು, BJP ರಾಷ್ಟ್ರೀಯ ಅಧ್ಯಕ್ಷರಿದ್ದರು, ಅನೇಕ ಸೇವೆಯಲ್ಲಿ ರಾಜಕೀಯದಲ್ಲಿ ಸೇವೆ ಮಾಡಿದ್ದಾರೆ.
ಅವರೇ ಸ್ಟಾರ್ಟ್ ಮಾಡಿಸಿದ್ರು ಕಲ್ಯಾಣ.
ಈಗ ರಾಜಕೀಯದಲ್ಲಿ ಬಿಟ್ಟು ಈಗ ಪೂರ್ಣ ಸಮಾಜಕ್ಕೆ ತಮ್ಮನ್ನು ಅರ್ಪಿಸಿಕೊಂಡಿದ್ದಾರೆ. ಸಮಾಜ, ಸಂಸ್ಕೃತಿ, ಕಲೆ, ಸಾಹಿತ್ಯ ಅರ್ಪಿಸುವ ಅಂತ ಬಸವರಾಜ ಹಿರಿಯರು ಅವರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ಹೋಗಬೇಕಾಗಿದೆ. ಅವ್ರಿಗೆ ಪೂರ್ಣವಾದ ಸಹಕಾರ, ಬೆಂಬಲ ಅವ್ರ ಹಿಂದೆ ನಾವು ಇರಬೇಕಾಗಿದೆ. ಅದಕ್ಕೆಲ್ಲರೂ ಎಲ್ಲರೂ ಬಸವರಾಜ್ ಪಾಟೀಲ್ ರೀ ಅನೇಕ ಕಾರ್ಯಕ್ರಮ, ಭಾಳ ಅದ್ಭುತ ಕಾರ್ಯಕ್ರಮ ಹಾಕೊಂಡಾರ. ನೋಡ್ಬೇಕು ನಾವು 9ಕ್ಕೆ ನಾವು ಇನ್ವಿಟೇಷನ್ ಕಾರ್ಡ್ ನೋಡಿದೆ ನಾನು, ಅದ್ಭುತ ಕಾರ್ಯಕ್ರಮ. ಎಲ್ಲೆಂದು ಉಪ ರಾಷ್ಟ್ರಪತಿ ಬರ್ತಾರೆ, ಕೋವಿಂದ್, ಯಾರು ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್, ರಾಮನಾಥ್ ಕೋವಿಂದ್ ಬರ್ತಾರೆ, ವೀರೇಂದ್ರ ಹೆಗಡೆಯವರು ಬರ್ತಾರೆ, ಶಿವರಾತ್ರಿ ಸ್ವಾಮಿಗಳು ಇವರು ಮೈಸೂರು ಶಿವರಾತ್ರಿ ಜಗದ್ಗುರುಗಳು ಬರ್ತಾರೆ, ವೀರೇಂದ್ರ ಹೆಗಡೆಯವರು ಬರ್ತಾರೆ, ಎಂತೆಂಥ ರಾಮದೇವ್ ಬರ್ತಾರೆ, ಎಂತೆಂಥ ಅದ್ಭುತ ಸಾಹಿತಿಗಳು ಬರ್ತಾರೆ, ಚಿಂತಕರು ಬರ್ತಾರೆ, ಸಾಧುಗಳು ಬರ್ತಾರೆ, ಸಂತರು ಬರ್ತಾರೆ, ಮಹಾತ್ಮರು ಬರ್ತಾರೆ. ಅಲ್ಲೆಲ್ಲ 11 ಎಕರೆ ಇವತ್ತು ಹೇಳಿದ್ರು, 11 ಎಕರೆ ನಿಮ್ಮ ರೈತರಿಗೆ ಸಲಹೆ ಮಾಡಿದ್ದಾರೆ. ನಮ್ಮ ರೈತರು ಹಳ್ಳಿಗಳು ಉಪಯೋಗ ಮಾಡಬೇಕು.
250 ಎಕರೆ.
ಅದು 250 ಪೂರ್ತಿ ಎಕರೆ. ಅದು ಅದರಲ್ಲಿ 11 ಎಕರೆ ಜಮೀನು, ಅದರಲ್ಲಿ ಎಲ್ಲ ಬೆಳೆಗಳು ಮತ್ತು ಫಲಪುಷ್ಪಗಳು ಅಲ್ಲಿ ಬೆಳೆದಾರೆ. ಸದ್ಯ ಆಲ್ರೆಡಿ ಸ್ಟಾರ್ಟ್ ಬಿತ್ತ್ಯಾರಲ್ಲಿ. ಅಂದ್ರೆ ರೈತರು ನೋಡ್ಬೇಕದು, ಈ ರೀತಿ ನೀವು ಬೆಳಿಬೋದು ಅಂಥೇಳಿ. ಫಲ ಪುಷ್ಪ ಹೂವುಗಳು ಅನ್ನಿತರ ಹಣ್ಣು ಹಂಪಲು ಎಲ್ಲ 11 ಎಕರೆದಲ್ಲಿ ಈಗ ರೆಡಿ ಆಗ್ಯದ ಅದು. ಪ್ರಾತ್ಯಕ್ಷಿಕೆ ಅಂತಾರೆ ಅದಕ್ಕೆ ನೋಡ್ಲಿಕ್ಕೆ. ಬರೀ ಭಾಷಣ ಮಾಡೋದು ಅಷ್ಟೇ ಅಲ್ಲ, ಅಲ್ಲಿ ನೋಡ್ಬೋದು ನೀವು. ಅಂತ ದೊಡ್ಡ ಕೃತಿ, ದೊಡ್ಡ ಸಾಹಸದ ಕೆಲಸ ಮಾಡಿದಾರೋ. ಅದಕ್ಕಾಗಿ ನಾವು ರೈತರಿಗೆ ಭಾಳಷ್ಟು ಉಪಯೋಗ ಆಗ್ತದೆ ಅದು. ಅವರು ಭಾರತ ಸಂಸ್ಕೃತಿ ಉತ್ಸವ, ಅದಕ್ಕಾಗಿ ನಾವೆಲ್ಲರೂ ಆ ಉತ್ಸವದಲ್ಲಿ ಭಾಗವಹಿಸಿ ಅದರ ಲಾಭ ಪಡೆದುಕೊಳ್ಬೇಕಂತೇಳಿ ನಾನು ಕೇಳ್ಕೊಂಡು ಪುನಃ ಮುತ್ತವ್ರಿಗೆ ನನ್ನ ನಮನವನ್ನು ಸಲ್ಲಿಸಿ, ಅದೇ ಅಕ್ಕವ್ರಿಗೆ ನಮಸ್ತೆ, ಎಲ್ಲರಿಗೂ ನಮಸ್ಕಾರ ಸಲ್ಲಿಸಿ ನಾನು ಮಾತನಾಡ್ತೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.